ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಶಿವರಾತ್ರಿ ಸ್ಪೆಷಲ್ ಅಕ್ಕಿ tambittu. ಅಕ್ಕಿ tambittu ಮಾಡುವುದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಅಕ್ಕಿ, ಕಡಲೆಬೀಜ, ಹುರಿಗಡಲೆ, ಬೆಲ್ಲ, ಒಣ ಕೊಬ್ಬರಿ, ಎಳ್ಳು, ಏಲಕ್ಕಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ. tambittu ಮಾಡುವುದಕ್ಕೆ ನಾನು 1/4 kg ಆಗುವಷ್ಟು ಅಕ್ಕಿ ತಗೊಂಡಿದ್ದೀನಿ. ನಾನು ಸೋನಾ ಮಸೂರಿ ಅಕ್ಕಿನೇ ಯೂಸ್ ಮಾಡ್ತೀನಿ, ರೇಷನ್ ಅಕ್ಕಿ ಅಂತ ತಗೊಂಡಿಲ್ಲ, ಸೋನಾ ಮಸೂರಿ ಅಕ್ಕಿನೇ ಯೂಸ್ ಮಾಡ್ತಾಯಿದ್ದೀನಿ. ಅಕ್ಕಿನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ, ಹುರಿಯೋಣ ಅಕ್ಕಿನ. ಹುರಿದು ಅದು ಸ್ವಲ್ಪ ಕಲರ್ ಶೇಡ್ ಆಗಲಿ, ಹಂಗಾಗಿ ಕಲರು ಬೇರೆ ಕಲರ್ ಅಂತ ಬರೋವರೆಗೆ ಹುರಿಯೋಣ, ಚೆನ್ನಾಗಿರುತ್ತೆ ಅವಾಗ tambittu. ಅಕ್ಕಿ ಚೆನ್ನಾಗಿ ಹುರಿದಿದ್ದೀನಿ, ಕಲರ್ ನೋಡಿ, ಕಲರ್ ಚೇಂಜ್ ಆಗೈತೆ. ತೀರಾ ಬ್ರೌನು ಆಗಿಲ್ಲ ಮತ್ತು ವೈಟು ಇಲ್ಲ ನೋಡಿ, ಎಷ್ಟು ಥರ ಆವುಲ್ ಥರ ಆಗಿದೆ. ಈ ಥರ ಅಕ್ಕಿ ಚೆನ್ನಾಗಿ ಹುರಿದಿರಿ. ಈ ಥರ ಅಕ್ಕಿ ಹುರ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಅಕ್ಕಿ ಹುರಿದಿದ್ದಾಗಿದೆ, ಕಡಲೆ ಬೀಜ ಹಾಕೋಣ. ಕಡಲೆ ಬೀಜನೂ ಅಷ್ಟೇ 1/4 kgನೇ ತೊಗೊಂಡಿದ್ದೀನಿ. ಅಕ್ಕಿನೂ 1/4 kg, ಕಡಲೆ ಬೀಜನೂ 1/4 kg. ನೀವು ಕಮ್ಮಿನೂ ತಗೋಬೋದು, ಜಾಸ್ತಿನೂ ತಗೋಬೋದು. ನಾನು 1/4 kg ಮಾತ್ರ ತಗೊಂಡಿದ್ದೀನಿ. ಚೆನ್ನಾಗಿ ಹುರಿಯೋಣ ಕಡಲೆ ಬೀಜನ, ಸಿಪ್ಪೆ ಬಿಡಬೇಕು. ಅದಕ್ಕೇನು ಎಣ್ಣೆ ಮತ್ತು ಬೆಣ್ಣೆ ತುಪ್ಪ ಏನೂ ಹಾಕೋಂಗಿಲ್ಲ, ಎಲ್ಲ ಡ್ರೈಯಲ್ಲೇ ಹುರ್ಕೋಬೇಕು. ಕಡಲೆ ಬೀಜ ನೋಡು ಈ ಥರ ಹುರ್ಕೋಬೇಕು ಚೆನ್ನಾಗಿ, ಕಲರ್ ಚೇಂಜ್ ಆಗೈತೆ ಮತ್ತು ಈ ಥರ ಸಿಪ್ಪೆನೂ ಬಿಡುತ್ತೆ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಡುತ್ತೆ. ಈ ಥರ ಹುರ್ಕೊಂಡ್ರೆ ಕಡಲೆ ಬೀಜ ನೀಟಾಗಿ tambittu ಚೆನ್ನಾಗಿರುತ್ತೆ. ಕಡಲೆ ಬೀಜ ಹುರಿದ ಪಾತ್ರೆಯಲ್ಲೇ ಹುರ್ಗಡ್ಲೆನೂ ಹುರ್ಕೋಣ. ಹುರ್ಗಡ್ಲೆನೂ ಅಷ್ಟೇ ನಾನು 1/4 kg ತಗೊಂಡಿದ್ದೀನಿ. ಇದೇನು ಜಾಸ್ತಿ ಬಿಸಿ ಆಗೋದು ಬೇಡ, ಸುಮ್ಮನೆ ಲೈಟಾಗಿ ಹಂಗೆ ಬಿಸಿ ಆದರೆ ಸಾಕಾಗುತ್ತೆ, ಜಾಸ್ತಿ ಹುರಿಯೋದೇನು ಬೇಡ. ಇಷ್ಟು ಬಿಸಿ ಆದರೆ ಸಾಕು ಹುರ್ಗಡ್ಲೆ. ಇಷ್ಟು ಬಿಸಿ ಮಾಡಿದ್ದೀನಿ ನೋಡಿ. 1/4 kg ಅಷ್ಟು ಒಣಕೊಬ್ಬರಿ ಅದನ್ನು ಬಿಸಿ ಮಾಡ್ಕೊಳ್ಳೋಣ. ಎಲ್ಲ ಬಿಸಿ ಮಾಡೋದ್ರಿಂದ tambittu ಕೆಡೋದಿಲ್ಲ, ಒಂದು ವಾರ ಇಟ್ಕೊಂಡ್ರು tambittu ಕೆಡೋದಿಲ್ಲ. ಹಾಗಾಗಿ ಎಲ್ಲ ಬಿಸಿ ಮಾಡಿ ಹಾಕ್ಕೊಳ್ಳೋಣ. ಎಳ್ಳು, ಕಪ್ಪೆಳ್ಳು ಮತ್ತು ಬಿಳಿ ಎಳ್ಳು ಎರಡು ತಗೊಂಡಿದ್ದೀನಿ. ಯಾವ್ದಾದ್ರು ಒಂದಾದ್ರು ಹಾಕ್ಬೋದು, ನಾನು ಎರಡು ಇತ್ತು ಹಂಗಾಗಿ ಎರಡು ಹಾಕಿದ್ದೀನಿ. ಅದು ಬಿಸಿ ಮಾಡ್ಕೊಳ್ಳೋಣ. ಎಲ್ಲ ಹುರಿದಿದ್ದಾಗಿದೆ ನೋಡಿ, ಎಳ್ಳು ಹುರಿದಿದ್ದೀನಿ. ಅದೆರಡು 2 ಟೀ ಸ್ಪೂನ್ ಅಷ್ಟು ತಗೊಂಡಿದ್ದೆ, ಎಲ್ಲ ಬಿಸಿ ಮಾಡಿದ್ದೀನಿ. ಹುರಿದಿದ್ದೆಲ್ಲ ಆಗಿದೆ. ಅದೇ ಪಾತ್ರೆಗೆ ನಾನು ಅರ್ಧ kg ಬೆಲ್ಲ ತಗೊಂಡಿದ್ದೀನಿ. ಎಲ್ಲ 1/4 kg ಕಾಲು ಕಾಲು kg ಆಗಿರೋದ್ರಿಂದ 1 kg ಆಗುತ್ತೆ ಹಿಟ್ಟು. ಹಂಗಾಗಿ ಅರ್ಧ kg ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲ ಹಾಕಿ ಹುರಿದಿದ್ದೆಲ್ಲ ಮುಗಿದಿದೆ. ಈಗ ಒಂದು ಬಾಂಡಿಗೆನೆ ಅರ್ಧ kg ಬೆಲ್ಲ ಹಾಕ್ಬಿಟ್ಟು ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ದೀನಿ. ಬೆಲ್ಲ ಕರಗಲಿ, ಅಷ್ಟೊತ್ತಿಗೆ ತಣ್ಣಗಾಗಿರ್ತದೆ ಹುರಿದಿರೋಂಥ ಪದಾರ್ಥಗಳೆಲ್ಲ. ಅವನ್ನ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೀನಿ, ಕಡಲೆ ಬೀಜನೂ ತಣ್ಣಗಾಗಿದೆ ನೋಡಿ. ಎಲ್ಲ ಹಿಂಗೆ ಸಿಪ್ಪೆ ಬಿಡಬೇಕು. ಒಂದು ಕಡಲೆ ಬೀಜ ಎರಡು ಭಾಗ ಆಗಬೇಕು, ಆ ಥರ ಎಲ್ಲ ಸಿಪ್ಪೆ ಎಲ್ಲ ತೆಗೀರಿ. ಈ ಥರ ತೆಗೆದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಕಡಲೆ ಬೀಜನ ಸಿಪ್ಪೆ ಎಲ್ಲ ತೆಗೀರಿ. ಶಿವರಾತ್ರಿ ಹಬ್ಬದಾಗೆ tambittu ಬಹಳ ಶ್ರೇಷ್ಠವಾದ್ದು. ಯಾಕಂದರೆ ಎಲ್ಲರೂ ಜಾಗರಣೆ ಇರ್ತಾರೆ, ಆ ಟೈಮಲ್ಲಿ tambittu ಕಿಚಡಿ ಅಂತ ಮಾಡೇ ಮಾಡ್ತಾರೆ. ಹಾಗಾಗಿ ನಾನು ಶಿವರಾತ್ರಿ ಹಬ್ಬಕ್ಕೋಸ್ಕರ tambittu ಮಾಡೋದನ್ನು ಹೇಳ್ಕೊಡ್ತಾಯಿದ್ದೀನಿ. ನೀವು ಇದೇ ಥರ ಮಾಡಿ ಒಂದ್ಸಲಿ. ಎಲ್ಲ ಸಮ ಪ್ರಮಾಣದಲ್ಲಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಈ ಥರ ಪಪ್ಪಾಗಿದೆ, ಒಂದು ಎರಡಾಗಿದೆ, ಹಿಂಗಾಗಬೇಕು ಕಡಲೆ ಬೀಜ. ಆವಾಗ ಮಿಕ್ಸಿಗೆ ಹಾಕೊಳಕ್ಕೂ ಚೆನ್ನಾಗಿರುತ್ತೆ. ಈಗೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನಾನು ಕಮ್ಮಿ ಕ್ವಾಂಟಿಟಿ ಆಗಿರೋದ್ರಿಂದ ಮಿಕ್ಸಿಯಲ್ಲೇ ಪೌಡ್ರು ಮಾಡ್ಕೊತೀನಿ. ನಿಮಗೆ ಜಾಸ್ತಿ ಏನಾದ್ರು ಬೇಕಂದರೆ ಇದನ್ನೆಲ್ಲ ಹುರಿದ್ಬಿಟ್ಟು ಮಿಷಿನಿಗೆ ಕೊಟ್ಟರೆ ಅಲ್ಲಿ ಪೌಡ್ರು ಮಾಡಿಕೊಡ್ತಾರೆ, ಆಗಲೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮಾಡೋದ್ರಿಂದ ಎಲ್ಲ ಮಿಕ್ಸಿಯಲ್ಲೇ ಪೌಡ್ರು ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಅಕ್ಕಿ ಹಾಕ್ಕೊಂಡು ಫಸ್ಟ್ ಅಕ್ಕಿನೇ ಸಪ್ರೇಟ್ ಪೌಡ್ರು ಮಾಡ್ಕೊತೀನಿ. ಅಕ್ಕಿ ಹಿಟ್ಟು ನೋಡಿ ಚೆನ್ನಾಗಿ ನುಣ್ಣಗಾಗಿದೆ. ಈ ಥರ ನುಣ್ಣಗಾಗಬೇಕು ಅಕ್ಕಿ ಹಿಟ್ಟು. ಹಂಗೇನಾದ್ರು ನುಣ್ಣಗಾಗಿಲ್ಲ ಅಂದರೆ ನೋಡಿ ಒಂದ್ಸರಿ ಚೆಕ್ ಮಾಡಿ ಮತ್ತೆ ಮಿಕ್ಸಿಗೆ ಹಾಕ್ಕೊಳ್ಳಿ. ನಾನು ಇಷ್ಟೇ ಕ್ವಾಂಟಿಟಿ ಮಾಡೋದು, ಹಂಗಾಗಿ ನಾನು ಮಿಕ್ಸಿಗೆ ರುಬ್ಬಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನನಗೆ ನುಣ್ಣಗಾಗಿದೆ ಅಕ್ಕಿ ಹಿಟ್ಟು. ರುಬ್ಬಿರುವಂಥ ಅಕ್ಕಿ ಹಿಟ್ಟ ಪೌಡ್ರು ಮಾಡಿದ್ದೀನಲ್ವ, ಅದನ್ನು ಒಂದು ಪಾತ್ರೆಗೆ ಹಾಕೋಣ. ಅದೇ ಜಾರ್ಗೆ ಮತ್ತೆ ನಾವು ಕಡಲೆ ಬೀಜ ಹುರ್ಗಡ್ಲೆ ಹಾಕಿ ರುಬ್ಬೋಣ. ಕಡಲೆ ಬೀಜ ಸಿಪ್ಪೆ ತೆಗೆದಿರುವಂಥ ಕಡಲೆ ಬೀಜನ ಮತ್ತು ಹುರ್ಗಡ್ಲೆ ಎಲ್ಲ ಒಟ್ಟಿಗೆ ಹಾಕೋಣ. ಸ್ವಲ್ಪ ನಾನು ಎತ್ತಿಟ್ಟಿದ್ದೀನಿ ಕಡಲೆ ಬೀಜನೂ ಹುರ್ಗಡ್ಲೆನ, ಯಾಕಂದರೆ ಹಂಗೆ ಉದುರಿಸಿದ್ರೆ ಚೆನ್ನಾಗಿರ್ತವೆ. ಅದನ್ನೇನು ಪೌಡ್ರು ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪ ಎತ್ತಿಟ್ಟರೆ ಅಂದರೆ ಒಂದು 2-2 ಟೀ ಸ್ಪೂನಷ್ಟು ಎತ್ತಿಡೋಣ. ಎತ್ತಿಟ್ಟಿದ್ದೀನಿ ಅಷ್ಟು. ಈಗ ಮಿಕ್ಕಿದ್ದ ರುಬ್ಬೋಣ. ಕೊಬ್ಬರಿನೂ ಅಷ್ಟೇ ಮಿಕ್ಸಿಗೆ ಹಾಕೋಣ. ಅದೇನು ಜಾಸ್ತಿ ಮಿಕ್ಸಿಗೆ ಹಾಕೋದು ಬೇಡ, ಎರಡು ಒಟ್ಟಿಗೆ ಸೇರಿ ಎಲ್ಲ ಒಟ್ಟಿಗೆ ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿರ್ತೈತೆ. ಇದಕ್ಕೆ 4 ಏಲಕ್ಕಿ ಹಾಕೋಣ. ಏಲಕ್ಕಿ ಅಷ್ಟೇ 4ರಿಂದ 5 ಏಲಕ್ಕಿ ಹಾಕಿ ಕಡಲೆ ಬೀಜ, ಹುರ್ಗಡ್ಲೆ, ಕೊಬ್ಬರಿ, ಏಲಕ್ಕಿ ಎಲ್ಲ ಪೌಡ್ರು ಮಾಡ್ತೀನಿ. ಈಗ ನೋಡಿ, ಕಡಲೆ ಬೀಜ, ಹುರ್ಗಡ್ಲೆ, ಕೊಬ್ಬರಿ ಮತ್ತು ಏಲಕ್ಕಿ ಪೌಡ್ರು ಮಾಡಿರೋದು ಎಷ್ಟು ಚೆನ್ನಾಗಿ ಪೌಡ್ರಾಗಿದೆ. ಹಂಗಾಗಿ ಇದನ್ನು ಅಕ್ಕಿ ಪೌಡ್ರ್ ಇದೆಯಲ್ಲ ಅದ್ರ ಜೊತೆನೇ ಮಿಕ್ಸ್ ಮಾಡೋಣ, ಚೆನ್ನಾಗಿರುತ್ತೆ. ಒಂದ್ಸರಿ ಏನು ಶಿವರಾತ್ರಿ ಹಬ್ಬಕ್ಕೆ ಮಾಡ್ಕೊಂಡು ತಿನ್ಬೇಕಂತ ಏನಿಲ್ಲ, ಮನೇಲಿ ಯಾವಾಗ ಬೇಕಾದರೂ ಅವಾಗ ಹಳ್ಳಿ ಕಡೆ ಮಾಡ್ತಿರ್ತಾರೆ, ಯಾವಾಗ ಬೇಕಾದ್ರೆ ಅವಾಗ ಮಾಡ್ಕೊಂಡು ತಿಂತಾ ಇರ್ತಾರೆ. ನಿಮಗೂ ಹಂಗೆ ಇಷ್ಟ ಆದರೆ ಯಾವಾಗ ಇಷ್ಟ ಆಗುತ್ತೋ ಅವಾಗ ನೋಡಿ ಎಷ್ಟು ಈಸಿಯಾಗಿ ಆಗುತ್ತೆ. ಎಲ್ಲ ಮನೇಲಿರೋದೆ, ಮತ್ತು ಏನು ಮಿಷಿನ್ಗೆ ಹೋಗಿಲ್ಲ ಅಂದರೆ ಪರವಾಗಿಲ್ಲ, ನಾವು ಮಿಕ್ಸಿಯಲ್ಲೇ ಮಾಡ್ಕೋಬೋದಲ್ಲ. ಹಂಗಾಗಿ ಯಾವಾಗ ಮಾಡ್ಕೊಂಡು ತಿನ್ಬೇಕು ಅನ್ನಿಸ್ತೈತೆ ಅವಾಗ ತಿನ್ಬೋದು. ಬಟ್ ಶಿವರಾತ್ರಿಗೆ ಶ್ರೇಷ್ಠ tambittu ಅಂತ ಎಲ್ಲರೂ ಮಾಡ್ತಿರ್ತಾರೆ ಶಿವರಾತ್ರಿಗೆ. ಹಾಗಾಗಿ ಯಾರು ಮಾಡೋಕ್ಕೆ ಗೊತ್ತಿರಲ್ಲ, ಇಲ್ಲ ಗೊತ್ತಿರುತ್ತೆ, ಒಬ್ಬೊಬ್ರು ಒಂದೊಂದು ಥರ ವಿಧಾನವಾಗಿ tambittu ಮಾಡ್ತಾರೆ. ನಾನು ಈ ಥರ ಮಾಡ್ತೀನಿ, ನೀವು ಒಂದ್ಸರಿ ನಾನು ಮಾಡೋದನ್ನ ನೋಡ್ಕೊಂಡು ಎಲ್ಲ ಒಂದೇ ಅಳತೆಯಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ tambittu. ಈಗೆಲ್ಲ ಮಿಕ್ಸ್ ಮಾಡೋಣ, ಅಕ್ಕಿ ಹಿಟ್ಟಿನ ಜೊತೆ ಎಲ್ಲ ಮಿಕ್ಸ್ ಮಾಡೋಣ. ಹಿಟ್ಟೆಲ್ಲ ನೋಡಿ ಈಗೆಲ್ಲ ಹಿಟ್ಟು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಎಲ್ಲ ಪೌಡ್ರು, ಅಕ್ಕಿ ಹಿಟ್ಟು ಮತ್ತು ಕಡಲೆ ಬೀಜದ್ದು ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ. ಇನ್ನು ಸ್ವಲ್ಪ ಎತ್ತಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಇದಕ್ಕೆ ಹಾಕಿ ಹಿಂಗೆ ಸೇರಿಸೋಣ. ಆವಾಗ ಮೇಲೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಹಂಗಾಗಿ ಅಕ್ಕಿ ಸ್ವಲ್ಪ ಹುರ್ಗಡ್ಲೆನೂ ಕಡಲೆ ಬೀಜ ಸ್ವಲ್ಪ ಕೊಬ್ಬರಿ ಹಾಗೆ ಸೇರಿಸೋಣ. ಅದನ್ನ ಹಾಕಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿದರೆ ಹಿಟ್ಟು ರೆಡಿಯಾಗುತ್ತೆ. ನಾನು ಸ್ಟವ್ ಮೇಲೆ ಪಾಕ ಇಟ್ಟಿದ್ದೆ ಬೆಲ್ಲ ಕರ್ಗಕ್ಕೆ, ನೋಡೋಣ ಬನ್ನಿ. ನೋಡಿ, ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೆ, ಬೆಲ್ಲ ಚೆನ್ನಾಗಿ ಕರಗೈತೆ. ಜಾಸ್ತಿ ಪಾಕ ಏನು ಬರೋದು ಬೇಡ, ಒಂದೆಳೆ ಪಾಕ ಅಂತೀವಲ್ಲ ಹಂಗೆ ಸ್ವಲ್ಪ ಲೈಟಾಗಿದ್ದರೆ ಸಾಕು. ಬೆಲ್ಲ ಕರಗಿ ಹಿಂಗೆ ಕೈಯಲ್ಲಿ ಮುಟ್ಟಿದ್ರೆ ಅಂಟಂಟಿರ್ಬೇಕು, ಅಷ್ಟಿದ್ರೆ ಸಾಕಾಗುತ್ತೆ. ಜಾಸ್ತಿ ಪಾಕ ಗಟ್ಟಿಯಾದರೆ tambittu ಗಟ್ಟಿಯಾಗುತ್ತೆ. ಹಂಗಾಗಿ ಪಾಕ ನೋಡ್ಕೊಂಡು ಮಾಡ್ಕೊಳ್ಳಿ. ಸುಮ್ಮನೆ ಬೆಲ್ಲದ ನೀರು ಕರಗಿ ಸ್ವಲ್ಪ ಅಂಟಿದ್ರೆ ಸಾಕಾಗುತ್ತೆ. ಈಗ ನನಗೆ ರೆಡಿಯಾಗಿದೆ. ಇವಾಗ ಹಿಟ್ಟಿಗೆ ಹಾಕಿ ಕಲಸೋಣ. ಕರಗಿರುವಂಥ ಬೆಲ್ಲ ಪಾಕ ಆಗಿದೆಯಲ್ಲ, ಅದನ್ನು ಸೋಸೋಣ. ಯಾಕಂದರೆ ಬೆಲ್ಲದಲ್ಲಿ ಕಲ್ಲು ಅದು ಇದು ಮಣ್ಣೆಲ್ಲ ಇರುತ್ತಲ್ಲ, ಹಂಗಾಗಿ ಒಂದು ಪಾತ್ರೆ ಸಪ್ರೇಟಾಗಿ ಸೋಸ್ಕೊಳ್ಳೋಣ. ಲಾಸ್ಟಲ್ಲಿ ವೈಟ್ ಎಳ್ಳು ಮತ್ತು ಬ್ಲ್ಯಾಕ್ ಎಳ್ಳು ಎರಡು ಹಾಕಿದ್ದೀನಿ ನಾನು. ನೀವು ಯಾವುದಾದ್ರು ಒಂದಾದರೂ ಹಾಕ್ಕೊಳ್ಳಿ. ನೋಡಿ, ಎಲ್ಲ ಹಾಕಿ ಮತ್ತು ಇನ್ನೊಂದು ಸರಿ ಮಿಕ್ಸ್ ಮಾಡೋಣ ಈ ಥರ. ಈಗ ಪಾಕ ರೆಡಿಯಾಗಿದೆ. ಉಂಡೆ ಕಟ್ಟೋಣ. ಎಲ್ಲ ಮಿಕ್ಸ್ ಆದಮೇಲೆ ಉಂಡೆ ಕಟ್ಟಿದರೆ ಶಿವರಾತ್ರಿ ಹಬ್ಬದ tambittu ಚೆನ್ನಾಗಿ ರೆಡಿಯಾಗುತ್ತೆ. ನಾನು ಸ್ವಲ್ಪ ಹಿಟ್ಟು ತಗೊಂಡಿದ್ದೀನಿ, ಇನ್ನೂ ಸ್ವಲ್ಪ ಹಿಟ್ಟು ಸಪ್ರೇಟ್ ಮಾಡಿದ್ದೀನಿ. ಯಾಕಂದರೆ ಎಲ್ಲ ಹಿಟ್ಟು ಒಂದೇ ಸರಿ ಹಾಕಿದರೆ ಪಾಕ ಗಟ್ಟಿ ಆಗೋದು, ಇಲ್ಲ ಅಂದರೆ ಪಾಕ ಕಮ್ಮಿ ಬರೋದು, ಆ ಥರ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಕಟ್ಟೋಣ, ಏನು ಪರವಾಗಿಲ್ಲ. ಸ್ವಲ್ಪ ಪಾಕ ಎಲ್ಲ ಈ ಥರ ಹಾಕ್ಬಿಟ್ಟು, ಪಾಕ ಜಾಸ್ತಿ ತಣ್ಣಗಾಗಬಾರ್ದು ಮತ್ತು ಜಾಸ್ತಿ ಸುಡಬಾರ್ದು. ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಪಾಕ ಹಾಕೊಳ್ಳೋಣ, ಪಾಕ ಜಾಸ್ತಿ ಹಾಕೋದು ಬೇಡ. ಜಾಸ್ತಿ ಪಾಕ ಹಾಕಿದರೆ ಸ್ಮೂತ್ ಜಾಸ್ತಿ ಆಗುತ್ತೆ, ಮತ್ತು ಕಮ್ಮಿ ಹಾಕಿದರೆ ಗಟ್ಟಿ ಆಗುತ್ತೆ. ಪಾಕ ನೋಡ್ಕೊಂಡು ಬೇಕಂದರೆ ಹಾಕೋಬೋದು. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ನಮಗೆ ಕೈಯಲ್ಲಿ ಉಂಡೆ ಮಾಡೋಕ್ಕೆ ಬರುತ್ತಾ ಇಲ್ವಾ ಒಂದ್ಸರಿ ಚೆಕ್ ಮಾಡ್ಕೊಳೋಣ. ಬರಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಪಾಕ ಹಾಕ್ಕೊಳೋಣ, ಬಂದರೆ ಅಷ್ಟಕ್ಕೆ ಸಾಕಾಗುತ್ತೆ. ಹಾಗಾಗಿ ನೋಡಿ, ನಾನು ಕಟ್ತೀನಿ ಇವಾಗ. ನಾನು ಹಾಕ್ಕೊಂಡಿದ್ದೀನಿ ಕರೆಕ್ಟಾಗಿ. ಎಷ್ಟು ಚೆನ್ನಾಗಿ ಹಿಂಗೆ ಉಂಡೆ ಕಟ್ಟಕ್ಕೆ ಬರುತ್ತೆ ನೋಡಿ tambittu. ನೋಡಿ, ಈ ಥರ ಎಲ್ಲ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡೆ ಕಲಿಸ್ಕೊಳ್ಳಿ, ಎಲ್ಲ ಒಟ್ಟಿಗೆ ಹಾಕೋಬೇಡಿ. ಆಮೇಲೆ ಕಟ್ಟಕ್ಕೆ ಬಂದಿಲ್ಲ ಅಂದರೆ ಮತ್ತು ಜಾಸ್ತಿ ಆದರೆ ಕಮ್ಮಿ ಆದರೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟೆ ಇನ್ನೂ ಒಂದು ಸರಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ಸ್ವಲ್ಪ ಹಿಟ್ಟು ಹಾಕಿ ನೀಟಾಗಿ ಉಂಡೆ ಕಟ್ಟಿ ಚೆನ್ನಾಗಿರುತ್ತೆ. ಈ ಥರ ಉಂಡೆ ಕಟ್ಟಿದರೆ ನೋಡಿ ಎಷ್ಟು ಚೆನ್ನಾಗಿ ಬಂತು ನನಗೆ. ನೀವು ಇದೇ ಥರ ಎಲ್ಲ ಸಮ ಪ್ರಮಾಣದಲ್ಲಿ ತಗೊಂಡು ಪಾಕ ನೋಡಿಕೊಂಡು ಹಾಕ್ಕೊಂಡು ಕಟ್ಟಿದ್ರೆ ನೋಡಿ, ನಾನು ಉಂಡೆ ಕಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ tambittu ರೆಡಿಯಾಗೈತೆ. ನೋಡ್ತಾಯಿದ್ರೆ ಶಿವನ ನೈವೇದ್ಯಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತೈತೆ ಇಟ್ಟರೆ. ಹಾಗಾಗಿ tambittu ರೆಡಿ ಆಯ್ತು ನೋಡಿ ನಮ್ಮದು. ಇದೇ ಥರ ಎಲ್ಲನೂ ಕಟ್ಟಿ ಉಂಡೆ ಮಾಡಿಡ್ತೀನಿ. ಉಂಡೆ ಕಟ್ಟಿದ್ದೆಲ್ಲ ರೆಡಿಯಾಗಿದೆ. ಈಗ ನೋಡಿ tambittu ಹೇಗೆ ಬಂದಿದೆ ಅಂದರೆ, ಈ ಥರ ನಾವು ಓಪನ್ ಮಾಡಿದ್ರೆ ಓಪನ್ ಆಗಬೇಕು tambittu. ಗಟ್ಟಿ ಇದ್ದರೆ ಓಪನ್ ಆಗಲ್ಲ. ಹಾಗಾಗಿ ಈ ಥರ ಎಷ್ಟು ಚೆನ್ನಾಗಿ ಓಪನ್ ಆಗಿದೆ ನೋಡಿ. ಮತ್ತು ಜಾಸ್ತಿ ತೆಳುವು ಇರಬಾರ್ದು, ಪಾಕ ಜಾಸ್ತಿ ಹಾಕೊಂಡ್ರೆ ತೆಳುವಾಗುತ್ತೆ. ಹಾಗಾಗಿ ಒಂದು ನೀಟಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನನಗೆ. ಈ ಥರನೇ ಬರಬೇಕು tambittu. ತಿಂದರೆ ಸ್ಮೂತಾಗಿ ಬಾಯಿಗೆ ಸಿಗಬೇಕು. ಗಟ್ಟಿ ಆದರೆ ಮತ್ತು ಒಂದು ದಿವಸ ಎರಡು ದಿವಸ ಆದರೆ ತುಂಬ ಗಟ್ಟಿಯಾಗುತ್ತೆ. ಹಾಗಾಗಿ ಪಾಕ ಜಾಸ್ತಿ ಗಟ್ಟಿ ಮಾಡ್ಕೋಬೇಡಿ, ಎಳೆ ಪಾಕನೇ ಇರಲಿ. ಅದು ನೀರು ಥರ ಇರುತ್ತೆ ಪಾಕ, ಅದೇ ಥರ ಇರಲಿ, ಗಟ್ಟಿ ಪಾಕ ಮಾಡ್ಕೋಬಾರ್ದು. ನಾನು ಒಂದೇ ವಿಧದಲ್ಲಿ ಮಾಡಿದ್ದೀನಿ, ಹಾಗಾಗಿ ಚೆನ್ನಾಗಿ ಬಂದೈತೆ. ನೀವು ಇದೇ ಥರನೇ ಟ್ರೈ ಮಾಡಿ.